ಎದಿ ಹಾಲು ಕುಡಿದು ಬಳದ ದೊಡ್ಡ ಮಾದೇವು.
ಹೌದಾ?
ಹಾ.
ನಾವ್ ಇದು ಹಾಲು ಕುಡ್ದು ಬೂಚ್ ಮನಿ ಈಗ ಹಬ್ಬತ್ ಹಾಕ್ತಾರ ಸಣ್ಣ ಇದ್ದಾಗ ಬೂಚ್ ಬಾಲ ಹೆಂಗತಿ ಬೂಚ್ ಬಾಲ ಅಲ್ಲ ಅವು? ಬೂಚ್ ಬಾಲ ಅಲ್ಲ ಮೊಮ್ಮಗನ, ನಿಪ್ಪಲ್ಲ ಅವು.
ಏನ?
ಬೂಚ್ ಬಾಲ ಅತ್ತ.
ಅಪ್ಪೆ, ಇವ್ರು ಇಂಥವ್ರ
ಹೌದಾ? ಮಕ್ಕಳ ದರ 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 ಹೇಳುತ್ತಾರ. ಪೆಟ್ಟ ಆಯ್ತು ಇದು.
ಮಗಳ ಮಕ್ಕಳಾದ್ರೆ ಹೆಂಗದ?
ಹೆಂಗಪ್ಪ?
ಮಗ DC ಅದಾನ.
ಹೌದು, ಮಗ DC ದಾನ, ಅಪ್ಪ TC ದಾನ.
ಏಯ್, ಹಂಗಲ್ಲ ಮಗನ, ಕೇಳ ಮಾತ.
ಹ, ಹೌದು. ಹಾ, ಹೇಳ್ರಿ.
ಯಾಕೆ ಹೇಳ್ಬೇಕಾಗದ?
ಯಾಕೆಪ್ಪ?
ಮಗ ಒಬ್ಬ DC ಅದಾನ, ತಂದಿ ಹೊಲದಾಗ ಕೆಲಸ ಮಾಡ್ತ.
ಹೌದಪ್ಪ, ಹೌದಾ? ಹೌದು, ಮಾಡ್ತಾನ ರೈತಕ್ಕಿ.
ಹೌದಾ?
ಹೌದು.
ಮಗನಿಗೆ ಓದಿಸಿ DC ಮಾಡ್ಯಾನ.
ಹೌದು.
ಖರೆ ಜಗತ್ತಕ್ಕ ಗೊತ್ತಾದವ ಯಾರು?
ಯಾರು?
DC ಹೆಸರೇ.
ಹೌದು.
ಖರೆ ಅದ್ರ ಹಿಂದ ತಂದಿ ಶ್ರಮ ಎಟ್ಟದ
ಏ, ಬಾಳದ ಬಾಳದ ಬಿಗು ಹಿಂದ.
ಯಾರಿಗಿ ಗೊತ್ತಿಲ್ಲ. ಖರೆ ಯಾವ DC ಆಗ್ಯಾನ ಅದು ಅವನಿಗೆ ಗೊತ್ತಾದ.
ಹೌದು. ಹೌದಪ್ಪ, ಹೌದು.
ಈ ಮಾತು ಯಾಕೆ ಹೇಳ್ಬೇಕಾಗ್ಯದ?
ಯಾಕ್ರಿ ಗೌಡ್ರ?
ಬೂದ್ಯಾಳ ತಂದಿ ಬಳಗ ಬಾಳ ಚಂದ ಕೂತಾದ.
ಕೂತಾರ.
ಈ ಕಡೆ ಔದ್ಯರು
ಅದು ಕಂಪ್ನಿ ಐತ್ರಿ ಅದು.
ಇಲ್ಲಿ ಬೇಸಿನೇ ಕೂತಾರ.
ಕೂತಾರ, ಎದ್ದು ಹೋಗ್ಬಿಡ್ರಿ. ಜಾತ್ರೆ ಮುಗಿತ ಅಂಬಾಬಾ ಇದು.
ಏಯ್, ಹಂಗನ ಬೇಡ.
ಆ. ಹೆಂಗ್ರಿ ಗೌಡ್ರ?
ಒಂದ್ ಮಾತು ಕೇಳೋದದ.
ಏನಪ್ಪ?
ಇಟ್ಟೋತನ ನೀ ಯಾರಿಗ್ ಗಪ್ ಮಾಡ್ದಿ?
ಯಾರಿಗೆ? ಅಪ್ಪಗಳು ಗಪ್ ಮಾಡಿಲ್ಲ.
ಕರೆ ಅವ್ರು ಹೆಂಗ್ ಕೂತಾರ? ದೇವ್ರ ಕೂತಂಗಾಗ್ಯದ.
ಏ, ಚಲೋ ಕೂತಾರ. ನಮಸ್ಕಾರ ಇವ ನಿಮ್ಗೊಂದು. ಹೌದು, ಹೆಂಗ್ ಕೂತಾರ ಅವರು?
ಹೆಂಗ್ ಕೂತಾರ ನೋಡು.
ಹೇಳ್ಲ.
ಸಾಕ್ಷಾತ್ ಗುಡ್ಯಾಗ.
ಹೌದು.
ಗುಡ್ಡಾಪುರದ ನಮ್ಮ ಚಿಂಚಲಿ ಮಾಯಮ್ಮ, ಚಿತ್ತಾಪುರ ಎಲ್ಲಮ್ಮ, ಶಿರಸಂಗಿ ಕಾಳಮ್ಮ, ಗತ್ತರಿಗೆ ಬಾಗಮ್ಮ ಕುತ್ತಂಗ ಮಗನ ತಲೆ ತುಂಬ ಶರಗ್ ಹಚ್ಕೊಂಡು, ಹಣಿ ಮ್ಯಾಗ ಭಂಡಾರ ಹಚ್ಕೊಂಡು ಗುಡ್ಯಾನ ದೇವ್ರ ಕುತ್ತಂಗ ಸುಮ್ ಕೂತಾರ.
ಹೌದು.
ಅಂತವ್ರಿಗೆ ಅತ್ತಿ ಅಂದ್ರೆ ನೀ ಎಂತ ಹುಚ್ಚದಿ ಅತ್ತಿನ.
ಗೌಡ್ರ, ತಪ್ಪು ಮಾತಾಡ್ಬೇಡ್ರಿ ನೀವು. ಹೆಂಗ್ ಕೂತಾರತ್ತೀರಿ? ಅವಾಗಳು ದತ್ರಿಗೆ ಬಾಗಮ್ಮ, ಚಿತ್ತಾಪುರ ಎಲ್ಲಮ್ಮ ಹಿಂಗ್ ಕೂತಾರತ್ತ ನೀವ್ ಹೇಳ್ತೀರಿ.
ಹೌದು.
ದತ್ರಿ ಬಾಗಮ್ಮನ ಚಾಸ್ಮಾ ಹಾಕೊಂಡಿರ್ತಾಳ ಮುದುಕಿ. ಆ ದೇವ್ರಗಳಿಗೆ ಕಣ್ಣು ಬಂದವು.
ಏಯ್ ಮಗನ, ಹೆಂಗಾಗ್ಯದ?
ಆ. ಹೆಂಗಪ್ಪ?
ಮಳಿ.
ಹೌದು.
ಇದು ಹೆಂಗಾಗ್ಬಿಟ್ಟದ ಗೊತ್ತನ್ರಿ?
ಆಯಿ, ಚಸ್ಮಾ ತೆಗಿಬೇಡ, ನಾ ಕಾಣಂಗಿಲ್ಲ.
ದೇವ್ರ ಜಗತ್ತದೊಳಗ ಇಂಥ ಮಕ್ಕಳದಿಂದೇನೆ ಸೃಷ್ಟಿ ಕೆಡ್ಲಕತ್ತದ.
ಹೌದು. ಹೌದು. ಯಾಕೆಪ್ಪ, ಯಾಕೆ ನಾವು ಸುಮಾರು ಹುಟ್ಟಿವನು?
ಅಪ್ಪ, ಜಗತ್ತಿನೊಳಗೆ ಯಾರಿಗೇನೆ ನಿಂದೆ ಆಡು, ಹಡದ ತಾಯಿಗೆ ಮಾತ್ರ ನಿಂದೆ ಆಡಬೇಡ.
ಏನಪ್ಪ? ಹೌದು. ಮುದುಕ್ಯ, ಜಗತ್ನಾಗ ಯಾರಿಗೆ ಬೇಕಾದ್ ನಿಂದೆ ಆಡತ್ತು, ಆದ್ರ ತಾಯಿಗೆ ನಿಂದೆ ಆಡ್ಬೇಡತ್ ನೋಡು. ಹೆಂಗತಿ ಕೈಂಚ.
ಯಾಕೆ ಕೇಳು.
ಯಾಕೆಪ್ಪ?
ಜಗತ್ತಿನಾಗ ತಾಯಿನಕ್ಕಿ ಬಹಳ ದೊಡ್ಡಕ್ಕೆದಾಳ.
ಹಾ ಹಾ ಹಾ, ನೀವು ತಲೆ ಬಿಟ್ಟು ಗೌಡ್ರ ನಿಮ್ದು ಇದು.
ಏ, ಮ್ಯಾಗ ಬಡ್ಕೊಂಡಿ.
ಹೌದು, ಇದು ಬ್ಯಾರೆ ನಡ್ಯಾಂಕ ಅಂತಿದು ಬಾಣಿಗಪ್ರ ಗೌಡ್ರ.
ಅಲ್ಲ, ಏನತ್ತ?
ಒಂದ್ 10 ರೂಪಾಯಿ ಹಾಕ್ಲ. ಬರೇ ನಗ ಹೊಟ್ಟೆ ಊರಾಗ ಹವಾ ಮಾಡ್ಕೊಳವ.
ಗೌಡ್ರ ತಪ್ಪು ಮಾತಾಡ್ಬೇಡ್ರಿ.
ಹೇಳು ಮಾಳು, ಇದು ನಾ ಮಾತಾಡಿದ ತಪ್ಪ.
ಹೌದು,
ನಿನಗೆ ಸರಿ ಇದ್ದಿದ್ದರೆ ಹೇಳು.
ಈ ಜಗತ್ತಿನೊಳಗ ನಿಮ್ಮ ತಾಯಿ ಬಹಳ ಸುಮಾರದಾಳಕ್ಕೆ. ನಿಮ್ಮ ತಾಯಿ ಅಂತೇಳಿ ಹೇಸ್ ಗುಣ ಅದಾವು.
ಯಾಕ ಬೊಮ್ಮನ್ ಜೋಗಿಂದ ಹೋಗಂಗ್ ಕಾಣಲ್ರಿ ಇವ.
ಯಾಕೆ ನಾ ಹೊಟ್ಟೆ ತಪ್ಪು ಮಾತಾಡಿಲ್ಲ ಗೌಡ್ರ.
ಯಾಕಂದ್ರ ದೂರಿಂದ ಬಂದಾನ.
ನೀವು ತಪ್ಪು ಮಾತಾಡ್ತಿರ್ಕ ನಾ ದಾರಿ ಬಿಡಂಗಿಲ್ಲ.
ಅಲ್ಲೋ, ಇಡೀ ಜಗತ್ತಿಗೆ ತಾಯಿ ಹೆಚ್ಚತ್ತ ನಮ್ಮ ವಾದ ಅದ ಕರೆ. ತಾಯಿಯಲ್ಲಿ ಹೇಸು ಗುಣ ಅದಾವತಿ, ಮತ್ತೆ ನಿನಗರ ಯಾರು ಹೆಚ್ಚಪ್ಪ?
ಜಗತ್ತಿನೊಳಗ ನಿಮ್ಮ ತಾಯಿ ಹೆಚ್ಚಿಲ್ಲ ಗೌಡ್ರ.
ಮತ್ತಾರು ಹೆಚ್ಚೋ?
ನನಗಾಗ್ಲಿ ಮುದುಕಿ ಆಗಲಿ ಮನ್ಯಾಗ ನಾನು ಹೆಂಡತಿ ಬಾಳ ಹೆಚ್ಚೈತಿ. ಅದು ಹೆಂಡತಿಯಲ್ಲಿ ಗುಣ ಚಲೋ ಬಾಳ್ದಾವ್.
ಅಂದ್ರೆ ಹೆಂಡ್ರಲ್ಲಿ ಗುಣ ಚಲೋ ಅದಾವ.
ಏ ಚಲೋದವ್ರಲ್ಲ ಕೇಳ್ಲ.
ಅಂತ ಗುಣ ಅದಾವಪ್ಪ ಹೇಳು.
ಈಗ ನಾವು ಹಾಡ್ಕಿ ಬಿಟ್ಟು ಬಂದಿವು,
ಹಾಡ್ಕಿಗೆ ಬಂದೆವು.
ಬಂದಿವ್ರಲ್ಲ.
ಹೌದು.
ಮನಿಗ್ ಹೋದ್ವಿ ಅಂದ್ರ ಭಂಡಾರ ಹಚ್ತಾರ, ಯಾರು ಗುಲಾಲ್ ಹಚ್ತಾರ, ಯಾರು ಒಂದ್ ಪೇಟ ಹಾಕ್ತಾರ. ಮೇಯೆಲ್ಲ ಹೊಲಸಾಗಿರ್ತತಿ, ಅಂಗಿ ಹೊಲಸಾಗ್ತತಿ, ಪ್ಯಾಂಟ್ ಹೊಲಸಾಗ್ತತಿ. ಮುದುಕ್ಯ ಮನಿಗ್ ಹೋಗೋಣ ಅಂಗಿ ಹೋಗದಕ್ಕ ಕ್ಯಾಂತಿ, ಜಳಕ ಮಾಡ್ಸಕ್ ಕ್ಯಾಂತಿ, ದುಬ್ಬ ತಿಕ್ಕ ಕ್ಯಾಂತಿ, ಮತ್ ಹಾಡ್ಕಿಗ್ ಬರಾಕ್ ಟಾಟಾ ಬಾಯ್ ಬಾಯ್ ಅನ್ನ ಕ್ಯಾಂತಿ.
ಹೌದು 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 ಹೌದು, ಹಾ ಹಾ,
ನಿಮ್ಮ ತಾಯಿ ಏನ್ ಮಾಡ್ತಾಳು? ವಯಸ್ಸಾಗಿರ್ತತಿ, ಮೂಲ್ಯಾಗ ಕೂತಿರ್ತಾಳು.
ಹೆಂಗಾಗ್ಯದ್ರಿ ಇವ್ರು ಎಲ್ಲ ಕರೆ ಹೈಬ್ರಿಡ್ ಬೇಜಾರ್ದಾಗ ತಿರುಗಾಡ್ದವ್ರು ಅದಾರ.
ಹೆಂಗ್ರಿ? ಆ
ಜವಾರಿ ಬಾಜಾರ ಇವ್ರು ನೋಡೇ ಇಲ್ಲ, ಇವ್ರಿಗೆ ಗೊತ್ತೂ ಇಲ್ಲ ಅದು.
ಹಿಂಗನ್ರಿ?
ಹೆಂಗ ಕೇಳು ಹುಚ್ಚ, ನಿಂದೆ ಆಡೋದಿರೋದಿಲ್ಲ.
ಹೆಂಗ್ ಹೇಳ್ರಲ್ಲ? ಹೌದಾ?
9 ತಿಂಗಳು ಹೊತ್ತು ಹೆತ್ತು ಹಡದ ತಾಯಿ ತಂದು ನಿನಗೆ ಮರ್ತಕ್ಕ ಬಿಟ್ಟಾಳ.
ಹೌದು.
ತಾಯಿ ಮರ್ತಕ್ಕ ಬಿಡ್ಬೇಕಾದ್ರ ಹಡದವಾಗ ಸಾವಿರ ಚೇಳ ಕಡ್ದಟ್ಟ ಸಂಕಟ ಆಗ್ಯದ. ಅಂತ ತಾಯಿಗೆ ನೀ ನಿಂದೆ ಆಡ್ತಿ ಅಂದ್ರೆ ನಿನಗೆ ಏನ್ ಅನ್ಬೇಕನ?
ಗೌಡ್ರ ಅಟ್ರಲ್ಲಿ ತ್ರಾಸ್ ತಗೋತ್ ಹೇಳಿ ನಿಮ್ಮ ತಾಯಿಗೆ. ಏನ್ ಫೋನ್ ಮಾಡಿ, ಮೆಸೇಜ್ ಮಾಡಿ, ವಾಟ್ಸಪ್ ಮಾಡಿ. ಇನ್ ನಿಮ್ಮ ತಾಯಿಗಳೇನ್ ಹಡಿಬೇಕಂತ ಹಾಡ್ದಾರನ್ರಿ?
ಹೌದು,
ತವ್ರ ಮನಿ ಕೊಬ್ಬರಿ ಬೆಲ್ಲ ತಿನ್ನು ಹಸಕ್ಕಾಗಿ ಹಾಡ್ದಾರ ಅವ್ರು. ಅವ್ರು ಹಡ್ಯಾಂಗ್ ಹಡ್ದಾರ, ನಾವು ಹುಟ್ಟಂಗ್ ಹುಟ್ಟಿ. ಇದೇನ್ ದೊಡ್ಡ ಮಾತ್ರಿ?
ಅವ್ರು ಹಡ್ಯಾಂಗ ಹಡದಾರ, ನೀ ಹುಟ್ಟಂಗೆ ಹುಟ್ಟಿದಿ.
ಇದೇನ್ ದೊಡ್ಡ ಮಾತ್ರಿ?
ಇದು ಬರಾಬರಿನೇ ಯಾಕ್ರಿ?
ಹೌದು,
ಹಡ್ಯಂಗ ಹಡದಾರ, ಹುಟ್ಟಂಗ ಹುಟ್ಟ್ಯಾನ.
ನಾ ಒಟ್ಟೆ ತಪ್ಪು ಮಾತಾಡಂಗಿಲ್ರಿ.
ಇಲ್ಲ, ನಿಂದು ಬರಾಬರಿ ಅದ.
ಹೌದಾ?
ಅಪ್ಪ, ನಿನಗೊಂದು ಮಾತು ಕೇಳ್ತೀನ.
ಕೇಳ್ರಲ್ಲ.
ನೀ
ಹೌದಾ?
ಸಣ್ಣವಿದ್ದಾಗ
ಹೌದು
ಊರೆಲ್ಲ ತಿರುಗಾಡಿ ಮನೆಗೆ ಬಂದಿ.
ಹೌದು, ಬಂದನ್ರಲ್ಲ ಆಟ ಆಡಿ.
ಹೌದಾ?
ಹೌದು.
ತಾಯಿ ಊಟಕ್ಕೂ ಕೂತಾಳ, ಮಗ ಮೈ ಕೈ ಹೊಲಸು ಮಾಡ್ಕೊಂಡು ಬಂದಾದತ್ತೇಳಿ ಉಣ್ಣುವಂತ ಅಗಲು ಸರಿಸಿ ಹುಚ್ಚ ನಿನ್ನ ಮಾರಿ ನಿನ್ನ ಕೈ ಎಲ್ಲ ತೊಳೆದಾಳ.
ಹೌದು. ಹಾ ಹಾ
ಅಂತ ತಾಯಿಗೆ ನೀ ನಿಂದೆದ ಮಾತಾಡ್ತೆಪ್ಪ ಅಂತಂದ್ರ ಮುಂದಿನ ಜನ್ಮದಾಗ ನೀ ಏನು?
ಗೌಡ್ರ, ತಾಯಿ ಉಣ್ಣುವಂತ ಊಟ ದಂಡಿಗೆ ಸರ್ಸಿಗೆ ನಮ್ಮ ಹೇಸಿಗೆ ಬಳದಿರ್ಬೇಕು, ಅವಾಗ ಬಳದಿರ್ಬೇಕು.
ಹೌದು,
ಈಗ ನಾವು 3-3 ಕಿಲೋಮೀಟರ್ ದೂರ ಜಾಯಂಗಿ
ಅಂದ್ರ ತಾಯಿ ಪಾತ್ರ ಏನೂ ಇಲ್ಲ
ಏನು ಕುಚುಬಿ ನೈ ನಿಮ್ ತಾಯಿದು.
ಅಂದ್ರ ನಿನ್ ಹೆಂಡತಿನೇ ಹೆಚ್ಚ.
ಹೌದು,
ಇನ್ನೊಂದು ಕೊನೆದು ಕೇಳೋದ ನೀ,
ಕೇಳ್ರಿ, ಲಾಸ್ಟ್ ಫೈನಲ್ ಮಾತು ಕೇಳ್ರಿ.
ಯಾಕಂದ್ರೆ ಎಲ್ಲ ಹೆಚ್ಚಕಮ್ಮ ನಿಂದಕ್ಕೆ ಇವರು ನಗಲಕತ್ತಾರ.
ಹೌದು, ಕರೆಕ್ಟ್ ಇದ್ದಾನೆ ನಗ್ತಾರ ಅವ್ರು, ಹುಚ್ಚದಾರ ಅವ್ರು.
ಇಲ್ಲ, ಬರಬ್ಬರಿ ಅದ.
ಹೌದಾ?
ಅಪ್ಪ, ಈ ಮರ್ತ್ಯಕ್ಕ ಹುಟ್ಟಿದಿ, ಜಗತ್ತಿನ ಜನಕ್ಕ ನಗಸ್ತಿ, ಡೊಳ್ಳ ಬಡಿತಿ, ಡಗ್ಗ ಬಡಿತಿ, ತಾಳ ಬಡಿತಿ, ಎಲ್ಲಾನು ಮಾಡ್ತಿ.
ಏನ್ರಿ ಗೌಡ್ರ? ಹೌದು ಹೌದು ಹೌದಪ್ಪ, ಹೌದು.
ಇಟ್ಟು ದೊಡ್ಡವಾಗಿ ನೀ ಮರ್ತ್ಯಕ್ಕ ಬೆಳಿಬೇಕಾದ್ರ ಏನು ತಾಯಿ ಎದಿ ಹಾಲು ಕುಡಿದು ಬೆಳೆದಿಯೋ ಏನ ನಿನ್ನ?
ಆಹಾ, ಮುದುಕ್ಯ ರೂಟ್ ಬೇರೆ ಹಿಡಿದ್ರು ಗೌಡ್ರು. ಏನ್ ತಾಯಿ ಹಾಲು ಕುಡ್ದಿವ ಹೆಂಡತಿ ಹಾಲು ಕುಡ್ದಿವ ಅಂತ ಕೇಳ್ತಾರ ಮೊಮ್ಮಗನ. ಯಾರು ಹೇಳ್ದ ಗೌಡ್ರ?
ಇಲ್ಲಿ ಮಾತಾಡಿ, ಇಲ್ಲಿ ಮಾತಾಡು.
ಏನ್ರಿ?
ನೀ ಏನ ತಾಯಿ ಎದಿ ಹಾಲು ಕುಡಿದು ಬಳದ ದೊಡ್ಡ ಮಾದೇವು?
ಹೌದಾ?
ಹಾ.
ನಾವ್ ಇದು ಹಾಲು ಕುಡ್ದಿವಿ ಬೂಚ್ ಮನಿ. ಈಗ ಹಬ್ಬತ್ ಹಾಕ್ತಾರ ಸಣ್ಣ ಇದ್ದಾಗ ಬೂಚ್ ಬಾಲ. ಹೆಂಗೈತಿ ಬೂಚ್ ಬಾಲ? ಅಲ್ಲ, ಬೂಚ್ ಬಾಲ ಅಲ್ಲ ಮೊಮ್ಮಗನ, ನಿಪ್ಪಲ್ಲ ಅವು ಬೂಚ್ ಬಾಲ ಅಂತ.
ಏನ ಅಪ್ಪೆ, ಇವ್ರು ಇಂಥವ್ರೆಲ್ಲ ಮನೆಯಲ್ಲ.
ಹೌದಾ? ಹೌದಾ?
ತಮ್ಮ ಬೊಮ್ಮನ ಜೋಗಿ ಜಾಗ ಅಂದ್ರ ಇದು ಹೂ ಮಾರುವಂತ ಜಾಗ ಅದ.
ಹೌದಾ? ಐತಿಪ್ಪ.
ಕರೆ ನೀ ಹುಲ್ಲು ಮಾರ್ಲಕ್ ಹೋಗಬೇಡ.
ಹೌದಾ?
ಸತ್ಯದ ಮಾತ ಅಂಬಾಭವಾನಿ ಸಾಕ್ಷಿ ಮಾಡಿ ಹೇಳು, ನೀ ತಾಯಿ ಎದಿ ಹಾಲು ಕುಡ್ದಿ ಏನ್ ಇಲ್ಲ.
ಮುದುಕ್ಯ ಗೌಡ್ರು ಬಿರಿ ಹಾಕಿದ್ರು. ತುಸು ತುಸು ನಿಂತ್ಕನ್ನ ಕುಡ್ದು ಹೊಡ್ರಿ.
ಅದಕ್ಕೆ ಜಗತ್ತಿನೊಳಗ ತಾಯಿ ದೊಡ್ಡಕ್ಕಿದ್ದಾಳೆ. ನನ್ನ ಆತ್ಮೀಯ ಬಂಧುಗಳೇ, ತಾಯಿ ಸಲುವಾಗಿ ಜೋರಾದ ಒಂದು ಚಪ್ಪಾಳೆ ತಟ್ಟಬೇಕು. ಅದಕ್ಕೆ ಜಗತ್ತದೊಳಗ ತಾಯಿ
ಹೌದು, ಮತ್ ಗೌಡ್ರು ಮತ್ತೆ ತಪ್ಪು ಮಾತಾಡ್ಬ್ಯಾಡ್ರಿ. ಇವ್ರು ಗೌಡ್ರ ಮಾತು ಹೇಳ ಇವ್ರು ಚಪ್ಪಲಿ ಹೊಡೆದ್ರಪ್ಪ ಶಾಣೆ ಆಗಿ. ನಿಮ್ಮ ತಾಯಿ ಅಂತಲ್ಲಿ ಹೇಸ್ಗುಣದು ಈಗ ಹೆಂಗ್ ಕೇಳ್ರಿ.
ಹೇಳ ಹೇಳು.
ಇವ್ರು ನಿಮ್ಮ ತಾಯಿಗಳು ಹೆಂಗ್ ಮಾಡ್ತಾರ ಕೇಳ್ರಿ.
ಹೆಂಗ?
ಮಗಳು ಮಕ್ಕಳಾದ್ರ ಹೆಗಲ ಮೇಲೆ ಹೊತ್ತು ಗೊತ್ತಾರ.
ಮಗಳ ಮಕ್ಕಳು,
ನಮ್ಮ ಮಕ್ಕಳ ದರ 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 ಹೇಳುತ್ತಾರ. ಪೆಟ್ಟ ಆಯ್ತು ಉಪ್ಪ ಇದು.
ಮಗಳ ಮಕ್ಕಳಾದ್ರೆ ಹೆಗಲ ಮ್ಯಾಗ ಹೊತ್ಕೋತಾರ.
ನಮ್ಮ ಮಕ್ಕಳ ದರ ದರ ಹೇಳುತ್ತಾರು.
ಇದ್ರ
ಹಿಂಗ ಇದ್ರಿಗೆ ಬಂದು ಕಲ್ಲ ಒಕ್ಕ ಕೇಳ್ತಾಳು.
ಏನತ್ತ?
ಎಕ್ಕ ಇದು ಮ್ಯಾಗಿಂದ ಯಾರ್ದು?
ಯಾರ್ದವು?
ಮಗು ಮಲ್ಲೊಂದು.
ಕೆಳಗಿಂದು.
ಆ ಕರ್ಣನ ಹಟ್ಟೆ ಮಾಳ್ಯಾಂದು. ಇಂತ ಕೊಟ್ಟು ಗುಣ ಅದ ಒಂದ್ ಮನ್ಯಾಗ ಹುಡ್ಚಾನ, ಒಂದ್ ಮನ್ಯಾಗ ದೂರ ತೋ ತುರ್ಕ್ಯಾ ನಿಮ್ಮನ್ನ ಕಲ್ಗೆ ಹೋಗದಿದ್ರವ.
ಇರ್ಲಿ. ಹೊತ್ತು ಮುಣಗುತ್ತನ ತಾವೆಲ್ಲ ಬಹಳ ಚಂದ ಕೂತು ಕೇಳಿದ್ರ ಹಿಂಗ ನಗಸ್ಕೋತ ಕಾರ್ಯಕ್ರಮ ಮಾಡೋದನ್ನ ಆತ್ಮೀಯ ಬಂಧುಗಳೇ.
ಹೌದು. ಗೌಡ್ರ ಆಟ ಆದ್ರೆ ನನ್ನ ಪಾರ್ಟಿನ ಹೆಚ್ಚಾತ್ರಿ.
ಇಲ್ಲ ಇಲ್ಲ, ನಿಂದೆ ಹೆಚ್ಚಾಯ್ತು.
ಹೆಚ್ಚಾತಿಲ್ಲ.
ಹಾ,
ಒಂದ್ 10 ರೂಪಾಯಿ ಹಾಕ್ಲ.
ಇರ್ಲಿ.
ಹೌದು.
ಆ ನಮ್ಮ ಕಮಿಟಿ ಹಿರಿಯರಾಗಿರ್ತಕ್ಕಂಥವ್ರು ನಮ್ಮ ಬಸು ಪೂಜಾರಿ ಅವರು ಕಮಿಟಿ ನಿರ್ಣಯ ಮಾಡ್ಯಾರ.
ಹೌದು. ಹೌದು. ಹೌದು.
ಏನ್ ಮಾಡ್ಯಾರ?
ಏನಪ್ಪ?
ಹಾಲು ಮತದಾಗೆ ಪ್ರಶ್ನೆ ಇರಬೇಕು, ಕರೆ ಸಿದ್ಧಾಟಿ ಒಳಗೆ ಇರಬಾರ್ದು, ಬುಕ್ಕದಾಗೆ ಇರಬೇಕು.
ಹೌದಪ್ಪ, ಹೌದು ಹೇಳ್ಯಾರ.
ಅದಕ್ಕೆ ನಾತಿನ ಪೂಜಾರಿ ಅವರಿಗೆ ಭಂಡಾರ ಕೊಡ್ಬೇಕಾದ್ರೆ ಬುಕ್ ಅಂತ ಹೇಳಿ ಕೊಟ್ಟಿರಿ.
ಏನಪ್ಪ? ಸುಮ್ಮ ಹಾಡ್ಕಿಗೆ ಬರ್ರಿಪ್ಪ ಹುಡುಗರು ಅಂತ ಬಂಡು ಕೊಟ್ರಿ. ನಾನು ಸ್ವಂತ ಕೈ ಹಿಡ್ಕೊಂಬಂದೆ ಮುಂದಕ್ಕೆ ಗಾಡ್ಯಾಗ.
ಹೆಂಗ್ರಿ ಇದು ಒಮ್ಮೆ ಬರ್ನೇ ಬುಕ್ ಬುಕ್ ಅಂತಂದ್ರ?
ಅವ್ರು ಯಾವಾಗ ಜಗಳ ಹತ್ತತಿ, ಯಾವಾಗ ಕಾಸು ಕೂತಾರ ಅವ್ರು.
ಕೊಡು ಕೊಡು ಕೊಡು, ಅವ್ರೇನ್ ಹೇಳ್ತಾರ ಕೊಡು.
ಗೌಡ್ರ ಬುಕ್ಕ ಹಿಂಗ ಬುಕ್ಕದಾಗ ವಿಷಯ ನಡೀತದ. ಈ ಕಡೆ ನಮ್ಮ ಡಾಲಿನ ಕಾರ್ಯಕ್ರಮದ ನಿಮ್ಗೆ ಕಾರ್ಯಕ್ರಮ ಕೊಟ್ಟಿಲ್ಲ.
ಹೌದ್ರಿ.
ನಮ್ಮೂರಿಗೆ ಹಾಡ್ಕಿ ಬರ್ರಿ ಗೌಡ್ರ, ಹಿಂಗ ನಮ್ಮ ಅಂಬಾಬಾಯಿ ಕಮಿಟಿಯವ್ರು ನಮ್ಗೆ ಹಿಂಗ ಹಾಡ್ಕಿ ಕರ್ಸ್ಯಾರ ಅಂತ ಹೇಳಿ ಕೊಟ್ಟಿವಿ.
ಹೌದ್ರಿ.
ಇಲ್ಲಿ ಬಂದಿಂದ ನೀವು ನೀವು ಜಗಳಾಡೋದು ಬೇಡ ಅಂತ ಹೇಳಿ ಕಮಿಟಿ ವತಿಯಿಂದ ನಾವು ನಿರ್ಣಯ ತಗೊಂಡಿವಿ.
ಹಾ ಹಾ
ಒಟ್ಟೆ ಬುಕ್ದಾಗ ನಡಿಬೇಕು ಒಟ್ಟೆ ವಿಷಯ. ನೀವು ಸಿಟ್ಟಿಗೇರಿದ್ರು ಸಂತೋಷದ, ನೀವು ಬೈದ್ರು ಸಂತೋಷದ, ಅಂದ್ರು ಸಂತೋಷದ. ಒಟ್ಟೆ ನಮಗ್ ಬುಕ್ದಾಗ ನಡಿಬೇಕು ವಿಷಯ. ಯಾರ್ದು ಕದ್ದಿ ಬರಲ್ಲ ಇದ್ರಾಗ.
ಒಟ್ಟು ಬುಕ್ಕದಾಗ ನಡಿಬೇಕು ವಿಷಯ.
ಗೌಡ್ರು ಅವ್ರು ಏನತ್ತಾರ್ರಿ, ನೀವು ಕುರ್ಪಿ ಬಿಟ್ಟು ಬಂದ್ರಂದ್ರ ನಮ್ದು ಕೆಲಸ ನಡೆಯಲ್ಲತ್ತಾರ ಅವ್ರು.
ಹಾ ಹಾ.
ಕುರ್ಪಿ ಮನ್ಯಾಗ ಬಿಟ್ಟು ಬಂದಿರ್ಬೇಕಾರೆ ಯಾರ್ದಾರ ಕಡ ಇಸ್ಕೋರತ್ತಾರ ಈಗ.
ಆಯ್ತು, ಇರ್ಲಿ.
ಹೌದು.
ಯಾಕಪ್ಪ ಅಂತಂದ್ರ ದೈವ ಅಂದ್ರ ದೇವ್ರಿದ್ದಂಗ.
ಯಾಕೆಪ್ಪ? ಹೌದಾ?
ಭಗವಂತ ನಮ್ಮಲ್ಲಿ ಏಟ ಶಕ್ತಿ ಕೊಟ್ಟನ, ನಮಗೆ ಏಟ್ ಬುದ್ಧಿ ಅದ, ಅಟ್ ನಾವು ಬುಕ್ದಾಗ ಮಾಡ್ತೇವು.
ದೈವ ಅಂದ್ರ ದೇವ್ರ, ದೇವ್ರ ಇದ್ದಂಗ. ಹೌದು.
ಯಾಕ ಅನಿವಾರ್ಯ ಅದ.
ಮಾಡ್ಬೇಕಪ್ಪ. ಹೌದು.
ನಮಗೆ ಏಟ್ ಭಗವಂತ ಬುದ್ಧಿ ಕೊಟ್ಟಾನ ಅಟ್
ಕೆತ್ತಂದ್ರೆ ಕೆತ್ತುದು, ಮೆತ್ತಂದ್ರೆ ಮೆತ್ತುದು.
ಇರ್ಲಿ.
ಹೌದು.
ಇನ್ನು ಹೆಚ್ಚಿಗೆ ಏನ ಮಾತಾಡ್ಲಾರ್ದೇನೆ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಯಾಕೆ ಹಾಡ್ಬೇಕಾಗ್ಯದಂದ್ರ, ಸುರುವಿಗೆ ಬಂದವರು ಕಟ್ಟ್ಯಾರ.
ಹೌದು. ಹೌದು. ಕೂರ್ಗಿ ಕೊಳ ಕಟ್ಟ್ಯಾರ. ಹೌದು.